Hi friends, welcome back to my channel. ಇವತ್ತಿನ ಒಂದು ರಿವ್ಯೂ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋನಲ್ಲಿ ನಾನು ಯಾವ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ ಅಂತಂದ್ರೆ, ಮಕ್ಕಳು ಅಂತ ಸಾಮಾನ್ಯ ಮಗು ಮಕ್ಕಳಿಗೆ ಸಂಬಂಧಪಟ್ಟಿರೋ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಾ ಇರೋದಲ್ವಾ. ಸೊ ಮಕ್ಕಳು ಅಂತ ಬಂದಾಗ ಒಂದು ಆರು ತಿಂಗಳು ಏಳು ತಿಂಗಳು ಆಗ್ತಿದ್ದಂಗೆ ಹಲ್ಲು ಬರ್ಲಿಕ್ಕೆ ಶುರು ಆಗುತ್ತೆ. ಖುಷಿ ಮಗು ಹಲ್ಲು ಬಂದಿತ್ತು. ಅವಳು ಅಲ್ಲಿ ಬರಕ್ಕೆ ಶುರು ಮಾಡ್ತಾ ಮಾಡ್ತಾ ಅವಳಿಗೆ ನಾವೆಲ್ಲರೂ ಬ್ರಷ್ ಮಾಡ್ತಾ ಮಾಡ್ತಾ ಪೇಸ್ಟ್ ಹಾಕೊಂಡು ಅವಳುನು ನಾನು ಹಲ್ಲುಜ್ಬೇಕು ನಂಗೂ ಕೊಡಿ, ಇವಾಗ್ಲೂ ಕೂಡ ಅಷ್ಟೇ ಅವಳು ಅದೇ ತರನೇ ಅವಳಿಗೆ ಇಂಟ್ರೆಸ್ಟ್ ಜಾಸ್ತಿ. ಕುಷ್ಮಾ ಅಂತಲ್ಲ, ಮಕ್ಳಿಗೆ ಸಾಮಾನ್ಯವಾಗಿ ಈ ತರ ಇಂಟ್ರೆಸ್ಟ್ ಇದ್ದೇ ಇರುತ್ತೆ. ಸೊ ನಂಗೂ ಪೇಸ್ಟ್ ಕೊಡಿ ಅಂತ. ಇವಾಗ ನಾವು ಏನು ಉಜ್ಜುತ್ತೀವಿ ಪೇಸ್ಟ್ ಹಾಕೊಂಡು ಟೂತ್ ಪೇಸ್ಟ್, ಅದನ್ನ ನಾವು ಮಕ್ಳಿಗೆ ಕೊಡೋದಕ್ಕಾಗಲ್ಲ. ಮಕ್ಳಿಗೆ ಅಂತಾನೆ ಒಂದು ಸಪ್ರೇಟ್ ಪೇಸ್ಟ್ ಬರುತ್ತೆ, ಅದನ್ನ ನಾವು ಕೊಡ್ಬೇಕಾಗತ್ತೆ. ಅಂದ್ರೆ ಕೆಮಿಕಲ್ ಫ್ರೀ ಇಲ್ಲದೆ ಇರುವಂತ ಪ್ರಾಡಕ್ಟ್ನ ನಾವು ಕೊಡ್ಬೇಕಾಗತ್ತೆ. ಆದ್ರಿಂದ ನಾನಿವತ್ತು ಈ LuvLap ಅವರ Naturals baby dent toothpaste ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಇದ್ರ ಬೆನಿಫಿಟ್ಸ್ ಏನು. ನಾನಿವಾಗ ಖುಷಿಮಾಗೆ ಇದು almost six months seven months ಇಂದ ಇದನ್ನ ಕೊಡೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಇವಾಗಲೇ ಟೂ ಇಯರ್ಸ್ ಆಯ್ತಲ್ವಾ, ಟೂ ಇಯರ್ಸ್ ಟೂ ಮಂತ್ಸ್ ಅವಳಿಗೆ. ಇವಾಗ ಇದನ್ನ ಕೊಡ್ತಾ ಬರ್ತಾ ಇದ್ದೀನಿ. ನಾನು ಆಲ್ರೆಡಿ ಒಂದ್ಸರಿ ಇದ್ರ ಬಗ್ಗೆ ರಿವ್ಯೂ ಕೊಟ್ಟಿದ್ದೆ, ಇನ್ನೊಂದ್ಸರಿ ಇದ್ರ ಬಗ್ಗೆ ತಿಳಿಸೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದ್ರ ಬೆನಿಫಿಟ್ಸ್ ಏನು, ಅದ್ರ ಮತ್ತೆ ಜೊತೆಗೆ ಇದ್ರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ನ ಬಳಸಿದ್ದಾರೆ ಅಂತ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತಾ ಹೋಗ್ತೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ಇದು ಬಂದ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆದಂತಹ ಬಬಲ್ ಫ್ರೂಟ್ಸ್ ಫ್ಲೇವರ್ ಇರುವಂತಹದ್ದು. ಅಂದರೆ ಈ ಟೂತ್ ಪೇಸ್ಟ್ ಅಂದರೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನಿಂದ ತಯಾರು ಮಾಡಿದ್ದಾರೆ. ಹಾಗೆ ಇದು ಬಂದ್ಬಿಟ್ಟು ಎಸ್ ಎಲ್ ಸಿ ಫ್ರೀ ಮತ್ತು ಫ್ಲೋರೈಡ್ ಫ್ರೀ ಪ್ರಾಡಕ್ಟ್ ಕೂಡ. ಹಾಗೆ ಇದು ಪ್ಯೂರ್ ವೇಗನ್ ಕೂಡ. ಈ ಟೂತ್ಪೇಸ್ಟ್ ಬ್ಯಾಕ್ಟೀರಿಯಾದ ಬೆಳವಣಿಗೆನ ತೆಗೆದು ಹಾಕ್ತದೆ, ಜೊತೆಗೆ ತಡೆಗಟ್ಟುತ್ತೆ. ಹಾಗೆ ಇನ್ನೂ ಹುಟ್ಟುತ್ತಿರೋ ಅಂದರೆ ಇನ್ನು ಮಕ್ಕಳಿಗೆ ಹುಟ್ಟುತ್ತಾ ಇರುತ್ತಲ್ಲ, ಆ ಹಲ್ಲನ್ನು ಸ್ಯಾನಿಟೈಸ್ ಮಾಡಿ ಟೀತ್ನ ಕ್ಲೀನ್ ಮಾಡಿ ಹೆಲ್ದಿಯಾಗಿ ಕಾಪಾಡುತ್ತೆ. ಮತ್ತು ಬೇಬಿ ವೈಟ್ ಟೀತ್ನ ಎಲ್ಲೋ ಆಗದೆ ಇರೋ ಥರ ಮಾಡಿ, ಅಂದರೆ ಎಲ್ಲೋ ಆಗದೆ ಇರೋ ಥರ ಮಾಡುತ್ತೆ. ಮತ್ತು ಮಕ್ಕಳು ಅಕಸ್ಮಾತ್ ಇದನ್ನೇನಾದರೂ ಇವಾಗ ಸಾಮಾನ್ಯವಾಗಿ ಪೇಸ್ಟ್ ಟೂತ್ ಪೇಸ್ಟ್ನ ನಾವು ಹಾಕ್ಕೊಟ್ರೆ ಮಕ್ಕಳು ಇದನ್ನು ನುಂಗ್ಬಿಡ್ತಾರೆ ಅಲ್ವಾ. ಸೊ ನುಂಗ್ಬಿಟ್ರೆ ಏನು ಪ್ರಾಬ್ಲಮ್ ಇಲ್ಲ, ಯಾಕೆಂದರೆ ಇದು ಕಂಪ್ಲೀಟ್ಲಿ ಸೇಫು. ಯಾಕೆಂದರೆ ಅವಾಗಲೇ ಹೇಳ್ದೆ ಅಲ್ವಾ, ಇದು ಎಸ್ ಎಲ್ ಎಸ್ ಫ್ರೀ ಇರುವಂಥದ್ದು, ಹಾಗೆ ಫ್ಲೋರೈಡ್ ಫ್ರೀ ಇರುವಂಥ ಪ್ರಾಡಕ್ಟ್ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ನೋಡಿದ್ರಲ್ವಾ, ಕುಷ್ಮಾ ಎಷ್ಟು ಇಷ್ಟಪಟ್ಟು ಅವಳು ಬ್ರಷ್ ಮಾಡ್ತಾಳೆ ಟೂತ್ ಪೇಸ್ಟ್ ಹಾಕಿಸ್ಕೊಂಡು ಅಂತ ಹೇಳ್ಬಿಟ್ಟು. ಸೊ ಇದು ಎರಡ್ ತರ ಫ್ಲೇವರ್ ಬರುತ್ತೆ. ಅಂದ್ರೆ ಒಂದು ಸ್ಟ್ರಾಬೆರಿ ಫ್ಲೇವರ್ ಅಲ್ಲಿ ಬರುತ್ತೆ, ಇನ್ನೊಂದು ಮಿಕ್ಸ್ ಫ್ರೂಟ್ಸ್ ಫ್ಲೇವರ್ ಅಲ್ಲಿ ಬರುತ್ತೆ. ಎರಡ್ ತರ ಫ್ಲೇವರ್ ಬರುತ್ತೆ. ನಿಮ್ಗೆ ನಿಮ್ಮ ಮಕ್ಳು ಯಾವ್ದು ಇಷ್ಟಪಡ್ತಾರೋ ಅದನ್ನ ನೀವು ಯೂಸ್ ಮಾಡ್ಬೋದು. ಇವತ್ತಿನ ಒಂದು ಇದು ಬೆಸ್ಟ್ ಪ್ರಾಡಕ್ಟ್ ಅಂತ ಹೇಳ್ತೀನಿ. ನಿಮ್ಗೂ ಏನಾದ್ರು ಪ್ರಾಡಕ್ಟ್ ಬೇಕು ಅಂತಂದ್ರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಹಾಗೆ LuvLap website ಅಲ್ಲಿ ಚೆಕ್ ಮಾಡ್ಬೋದು. ಹಾಗೆ ಪರ್ಚೇಸ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ ಫ್ರೆಂಡ್ಸ್, ಓಕೆನಾ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಒಂದು ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for.